ಇತ್ಯಾದಿ ಒಳಗೆ ಬಂದಾಗ ಹೇಗೆ ನಮ್ಮ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅವರು ಹೇಗೆ ಒಳಗೆ ಅದಕ್ಕೆ ನ್ಯೂಟ್ರಲೈಸ್ ಮಾಡಬೇಕು ಆ ದಿಕ್ಕಿನಲ್ಲಿ ಕೂಡ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ ಎಲ್ಲ ಥರದ್ದು ವ್ಯವಸ್ಥೆ ಸಿ ಸಿ ಕ್ಯಾಮ್ರಾ ಬ್ಯಾರಿಕೇಡಿಂಗ್ ಯಾವ ದ್ವಾರದಿಂದ ಯಾರು ಬರಬೇಕು ಇತ್ಯಾದಿ ಮತ್ತು ವೀಕ್ಷಕರಿಗೆ ಯಾವ ಥರ ವ್ಯವಸ್ಥೆ ಮಾಡಿದ್ದೀವಿ ಅದನ್ನೆಲ್ಲ ಡಿಟೇಲ್ ಆಗಿ ನಮಗೆ ತಿಳಿಸ್ತಾರೆ ಈ ಸಲ ಮೂವತ್ತೆಂಟು ತುಗಡಿಗಳು ಅವರು ಒಂದು ಸಾವಿರದ ನೂರ ಐವತ್ತು ಜನರು ಇದ ಪಥ ಸಂಚಲನದಲ್ಲಿ ಭಾಗವಹಿಸ್ತಾರೆ ಪಥ ಸಂಚಲನ ಅನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಹಸ ಕ್ರೀಡೆಗಳು ಅಥವಾ ಸಾಹಸ ಕಾರ್ಯಕ್ರಮಗಳನ್ನು ಕೂಡ ಏರ್ಪಾಟ್ ಮಾಡಲಾಗಿದೆ ಈ ಪ್ರಕಾರ ಎಲ್ಲ ಕಾರ್ಯಕ್ರಮ ವ್ಯವಸ್ಥೆ ಮಾಡಲಾಗಿದೆ ರಿಹರ್ಸಲ್ ಮಾಡಲಾಗಿದೆ ತುಂಬ ಚೆನ್ನಾಗಿ ಬಲ್ಲಕ್ಕೆ ಇದೆ ತಾವು ಎಲ್ಲರೂ ಸಹಕರಿಸಬೇಕು ಮಾಧ್ಯಮದ ಎಲ್ಲ ಮಿತ್ರರು ಮತ್ತು ಜನರು ಕೂಡ ಯಾರ್ಯಾರಿಗೆ ನಾವು ಪಾಸ್ ಇಶ್ಯೂ ಮಾಡಿದ್ದೀವಿ ಎಲ್ಲರೂ ಬಂದು ಗಣರಾಜ್ಯೋತ್ಸವಕ್ಕೆ ಸಂಭ್ರಮ ಸಂಭ್ರಮದಿಂದ ನಾವು ಆಚರಿಸಬೇಕು ಅಂತ ಕೋರುತ್ತೇವೆ ಗಣರಾಜ್ಯೋತ್ಸವದ ನಿಮಿತ್ತ ಭಾನುವಾರದಂದು ಇಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕಾಗಿ ಬೆಂಗಳೂರು ನಗರ ಪೊಲೀಸ್ ವತಿಯಿಂದ ಹಾಗೂ ಬೆಂಗಳೂರು ನಗರ ಜಿಲ್ಲಾಡಳಿತದ ವತಿಯಿಂದ ಮತ್ತು ಬಿ ಬಿ ಎಂ ಪಿಯಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದೆ ಮುಖ್ಯವಾಗಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇರತಕ್ಕಂಥದ್ದು ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುರಕ್ಷತೆಯನ್ನು ಒದಗಿಸ್ತಕ್ಕಂಥದ್ದು ಮತ್ತು ಪರೇಡ್ನ ನೇತೃತ್ವವನ್ನು ವಹಿಸ್ಕೊಳ್ತಕ್ಕಂಥದ್ದು ಅದನ್ನು ಈಗಾಗಲೇ ಮಾಡಲಾಗಿದೆ ಇವತ್ತು ಇಲ್ಲಿ ರಿಹರ್ಸಲ್ ಪರೇಡನ್ನು ಕೂಡ ಮಾಡಲಾಗಿದೆ ಈ ಇಲ್ಲಿ ನಡೀತಕ್ಕಂಥ ಧ್ವಜಾರೋಹಣ ಮತ್ತು ನಂತರದ ಪರೇಡ್ ನಿಮಿತ್ತ ಎಲ್ಲ ಸುತ್ತಮುತ್ತ ಕಳೆದ ಹದಿನೈದು ದಿವಸಗಳಿಂದ ನಾವು ಇಲ್ಲಿ ರಕ್ಷಣೆಯ ವ್ಯವಸ್ಥೆಯನ್ನು ಕೈಗೊಂಡಿದ್ದೇವೆ ಜೊತೆಗೆ ಇಪ್ಪತ್ತಾರನೇ ತಾರೀಕಿನಂದು ಇಲ್ಲಿ ನಮ್ಮ ನಗರದ ಎಲ್ಲ ಡಿ ಸಿ ಪಿ ಮತ್ತು ಅಡಿಷನಲ್ ಸಿ ಪಿ ಜಾಯಿಂಟ್ ಸಿ ಪಿ ಮತ್ತು ಎಲ್ಲ ದರ್ಜೆ ಅಧಿಕಾರಿಗಳು ಇಲ್ಲಿ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ ಅದರ ಜೊತೆಗೆ ಪರೇಡ್ ಆವರಣದ ಸುತ್ತಮುತ್ತ ಸಿ ಸಿ ವಿ ಕ್ಯಾಮರಾಗಳನ್ನು ಅಳವಡಿಸಲಾಗಿದೆ ಜೊತೆಗೆ ಅವಶ್ಯಕ ಇರತಕ್ಕಂತಹ ರಿಸರ್ವ್ ಪೊಲೀಸ್ಗಳನ್ನು ಕೂಡ ಸಶಸ್ತ್ರ ಪೊಲೀಸ್ ಪಡೆಗಳನ್ನು ಕೂಡ ಇಲ್ಲಿ ನಿಯುಕ್ತಗೊಳಿಸಲಾಗ್ತದೆ ಮತ್ತು ಹೆಚ್ಚಿನ ಭದ್ರತೆಗಾಗಿ ಗರುಡ ಪಡೆಯನ್ನು ಕೂಡ ಇಲ್ಲಿ ನಾವು ನೇಮಿಸ್ತಾ ಇದ್ದೇವೆ ಇತ್ಯಾದಿ ಒಳಗೆ ಬಂದಾಗ ಹೇಗೆ ನಮ್ಮ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅವರು ಹೇಗೆ ಒಳಗೆ ಅದಕ್ಕೆ ನ್ಯೂಟ್ರಲೈಸ್ ಮಾಡಬೇಕು ಆ ದಿಕ್ಕಿನಲ್ಲಿ ಕೂಡ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ ಎಲ್ಲ ಥರದ್ದು ವ್ಯವಸ್ಥೆ ಸಿ ಸಿ ಕ್ಯಾಮ್ರಾ ಬ್ಯಾರಿಕೇಡಿಂಗ್ ಯಾವ ದ್ವಾರದಿಂದ ಯಾರು ಬರಬೇಕು ಇತ್ಯಾದಿ ಮತ್ತು ವೀಕ್ಷಕರಿಗೆ ಯಾವ ಥರ ವ್ಯವಸ್ಥೆ ಮಾಡಿದ್ದೀವಿ ಅದನ್ನೆಲ್ಲ ಡಿಟೇಲಾಗಿ ತಮಗೆ ತಿಳಿಸ್ತಾರೆ ಈ ಸಲ ಮೂವತ್ತೆಂಟು ತುಗುಡಿಗಳು ಅವರು ಒಂದು ಸಾವಿರದ ನೂರ ಐವತ್ತು ಜನರು ಇದು ಪಥ ಸಂಚಲನದಲ್ಲಿ ಭಾಗವಹಿಸ್ತಾರೆ ಪಥ ಸಂಚಲನ ಅನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಹಸ ಕ್ರೀಡೆಗಳು ಅಥವಾ ಸಾಹಸ ಕಾರ್ಯಕ್ರಮಗಳನ್ನು ಕೂಡ ಏರ್ಪಾಟ್ ಮಾಡಲಾಗಿದೆ ಈ ಪ್ರಕಾರ ಎಲ್ಲ ಕಾರ್ಯಕ್ರಮ ವ್ಯವಸ್ಥೆ ಮಾಡಲಾಗಿದೆ ರಿಹರ್ಸಲ್ ಮಾಡಲಾಗಿದೆ ತುಂಬ ಚೆನ್ನಾಗಿ ಬಲ್ಲಕ್ಕೆ ಇದೆ ತಾವು ಎಲ್ಲರೂ ಸಹಕರಿಸಬೇಕು ಮಾಧ್ಯಮದ ಎಲ್ಲ ಮಿತ್ರರು ಮತ್ತು ಜನರು ಕೂಡ ಯಾರ್ಯಾರಿಗೆ ನಾವು ಪಾಸ್ ಇಶ್ಯೂ ಮಾಡಿದ್ದೀವಿ ಎಲ್ಲರೂ ಬಂದು ಗಣರಾಜ್ಯೋತ್ಸವಕ್ಕೆ ಸಂಭ್ರಮ ಸಂಭ್ರಮದಿಂದ ನಾವು ಆಚರಿಸಬೇಕು ಅಂತ ಕೋರುತ್ತೇವೆ ಗಣರಾಜ್ಯೋತ್ಸವದ ನಿಮಿತ್ತ ಭಾನುವಾರದಂದು ಇಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕಾಗಿ ಬೆಂಗಳೂರು ನಗರ ಪೊಲೀಸ್ ವತಿಯಿಂದ ಹಾಗೂ ಬೆಂಗಳೂರು ನಗರ ಜಿಲ್ಲಾಡಳಿತದ ವತಿಯಿಂದ ಮತ್ತು ಬಿ ಬಿ ಎಂ ಪಿಯಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದೆ ಮುಖ್ಯವಾಗಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇರತಕ್ಕಂಥದ್ದು ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುರಕ್ಷತೆಯನ್ನು ಒದಗಿಸ್ತಕ್ಕಂಥದ್ದು ಮತ್ತು ಪರೇಡ್ನ ನೇತೃತ್ವವನ್ನು ವಹಿಸ್ಕೊಳ್ತಕ್ಕಂಥದ್ದು ಅದನ್ನು ಈಗಾಗಲೇ ಮಾಡಲಾಗಿದೆ ಇವತ್ತು ಇಲ್ಲಿ ರಿಹರ್ಸಲ್ ಪರೇಡನ್ನು ಕೂಡ ಮಾಡಲಾಗಿದೆ ಈ ಇಲ್ಲಿ ನಡೀತಕ್ಕಂಥ ಧ್ವಜಾರೋಹಣ ಮತ್ತು ನಂತರದ ಪರೇಡ್ ನಿಮಿತ್ತ ಎಲ್ಲ ಸುತ್ತಮುತ್ತ ಕಳೆದ ಹದಿನೈದು ದಿವಸಗಳಿಂದ ನಾವು ಇಲ್ಲಿ ರಕ್ಷಣೆಯ ವ್ಯವಸ್ಥೆಯನ್ನು ಕೈಗೊಂಡಿದ್ದೇವೆ ಜೊತೆಗೆ ಇಪ್ಪತ್ತಾರನೇ ತಾರೀಕಿನಂದು ಇಲ್ಲಿ ನಮ್ಮ ನಗರದ ಎಲ್ಲ ಡಿ ಸಿ ಪಿ ಮತ್ತು ಅಡಿಷನಲ್ ಸಿ ಪಿ ಜಾಯಿಂಟ್ ಸಿ ಪಿ ಮತ್ತು ಎಲ್ಲ ದರ್ಜೆ ಅಧಿಕಾರಿಗಳು ಇಲ್ಲಿ ಕರ್ತವ್ಯದಲ್ಲಿ ನಿರತರಾಗಿರುತ್ತಾರೆ ಅದರ ಜೊತೆಗೆ ಪರೇಡ್ ಆವರಣದ ಸುತ್ತಮುತ್ತ ಸಿ ಸಿ ವಿ ಕ್ಯಾಮರಾಗಳನ್ನು ಅಳವಡಿಸಲಾಗಿದೆ ಜೊತೆಗೆ ಅವಶ್ಯಕ ಇರತಕ್ಕಂತಹ ರಿಸರ್ವ್ ಪೊಲೀಸ್ಗಳನ್ನು ಕೂಡ ಸಶಸ್ತ್ರ ಪೊಲೀಸ್ ಪಡೆಗಳನ್ನು ಕೂಡ ಇಲ್ಲಿ ನಿಯುಕ್ತಗೊಳಿಸಲಾಗ್ತದೆ ಮತ್ತು ಹೆಚ್ಚಿನ ಭದ್ರತೆಗಾಗಿ ಗರುಡ ಪಡೆಯನ್ನು ಕೂಡ ಇಲ್ಲಿ ನಾವು ನೇಮಿಸ್ತಾ ಇದ್ದೇವೆ